ಈ ಪಡವಲಕಾಯಿಯನ್ನು ನಾವು ದಿನನಿತ್ಯದ ಅಡಿಗೆಯಲ್ಲಿ ಉಪಯೋಗಿಸ್ತಾ ಬಂದರೆ ನಮ್ಮ ಶರೀರದಲ್ಲಿರುವಂತಹ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಣದಲ್ಲಿಡುತ್ತದೆ ಮತ್ತು ಅದು ನಮ್ಮ ಹೃದಯವನ್ನು ಕಾಪಾಡುತ್ತದೆ. ಸೊ ಎಲ್ಲರೂ ಹೆಚ್ಚು ಹೆಚ್ಚು ತರಕಾರಿ ತಿನ್ನಿ. ಈ ಬಿಸಿಲಲ್ಲಿ ನೋಡಿ, ನಮಗೆ ಗಿಡಗಳೆಲ್ಲ ಒಂದು ಫ್ರೆಶ್ ಆಗಿರೋ ತರಕಾರಿ ಕೊಡ್ತದೆ ನೋಡಿ. ನಾವು ಅದು ಎಷ್ಟು ಬಿಸಿಲಿದ್ರೂ ಸೊಪ್ಪು ತರಕಾರಿ ಎಲ್ಲ ನಮಗೆ ಫ್ರೆಶ್ ಆಗಿ ಸಿಗ್ತದೆ. ನೇಚರಿಂದ ನೋಡಿ ನಮಗೆ ಎಷ್ಟು ಒಂದು ಒಳ್ಳೆಯ ಬೆನಿಫಿಟ್ ಇದೆ ಅಂತ. ನಾವು ಅದೇ ಸ್ವಲ್ಪ ಹೊತ್ತು ಬಿಸಿಲಿಗೆ ನಿಂತರೆ ನಾವು ಕಪ್ಪಗಾಗ್ತೀವಿ. ಇಷ್ಟು ಸಿಕ್ತು ಪಡವಲಕಾಯಿ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಪಡವಲಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಸಾಮಾನ್ಯವಾಗಿ ಪಡವಲಕಾಯಿನ ಯಾರು ಇಷ್ಟಪಡೋದಿಲ್ಲ, ಸ್ವಲ್ಪ ಸಿಹಿ ಇರ್ತದೆ ಅಂತ ಅಂದ್ಕೊಂಡು. ಇದು ವೈಟ್ ವೈಟ್ ಇದೆ. ಕೆಲವು ಪಡವಲಕಾಯಿ ಎಲ್ಲ ಇಲ್ಲಿ ಗ್ರೀನ್ ಗ್ರೀನ್ ಆಗಿ ಪಟ್ಟಿ ಪಟ್ಟಿ ಥರ ಬಂದಿರ್ತದೆ, ಸುಮಾರು ವೆರೈಟಿ ಇರ್ತದೆ. ಆಮೇಲೆ ಈ ಪಡವಲಕಾಯಿ ಇದೆಯಲ್ಲ, ಇದರಲ್ಲಿ ಶರೀರದ ಉಷ್ಣತೆಯನ್ನು ಕಡಿಮೆ ಮಾಡುವಂತಹ ಶಕ್ತಿ ಇರ್ತದೆ. ಹಾಗಾಗಿ ಮಲೇರಿಯಾ, ಟೈಫಾಯ್ಡ್ ಎಲ್ಲ ಜ್ವರ ಬಂದ ಟೈಮಲ್ಲಿ ಇದ್ರದ್ದು ಪಲ್ಯ ಎಲ್ಲ ಮಾಡ್ಕೊಂಡು ತಿಂದರೆ ನಮ್ಮ ಶರೀರದ ಉಷ್ಣತೆ ಕಡಿಮೆ ಆಗ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಥರ ನೋಡಿ, ಹೂವು ಬಂದು ನಂತರ ಸಣ್ಣ ಸಣ್ಣ ಕಾಯಿ ಆಗ್ತದೆ. ಗಿಡದಲ್ಲಿ ಫುಲ್ಲು ಗಾಂಧಾರಿ ಮೆಣಸಿನಕಾಯಿ ಆಗಿದೆ ಹಣ್ಣು. ಅದು ಒಂದು 4 ತಗೊಳ್ಳೋಣ, ಹಾಕಿದರೆ ಸಾರಿಗೆ ಚೆನ್ನಾಗಿ ಟೇಸ್ಟ್ ಇರ್ತದೆ. ಒಂದೆರಡು ಕಡ್ಡಿ ಕರಿಬೇವು ತಗೊಂಡ್ರೆ ಸುಮ್ಮನೆ ಕುಯ್ದಿಟ್ಟುಕೊಳ್ಳೋದಕ್ಕಿಂತ ಫ್ರೆಶ್ ಆಗಿ ಸಿಕ್ಕಿದಾಗ ಇಲ್ಲೇ ಕುಯ್ಕೊಂಡು ಅಡುಗೆ ಮಾಡಿದರೆ ಗಮ್ ಅಂತ ಇರ್ತದೆ. ಅದ್ರದ್ದು ಕಡೆ ಕೊಡಿ ಎಲ್ಲ ತೆಗೆದು ಚಂದ ಸಿಪ್ಪೆ ತಗೊಳ್ಬೇಕು. ಈ ಥರ ಮಾಡಿದರೆ ಸಾಕು, ವೈಟ್ದು ಸಿಪ್ಪೆ ಹೋದರೆ ಸಾಕು. ಎಲ್ಲ ಸಿಪ್ಪೆ ಎಲ್ಲ ಚಂದ ಈ ಥರ ತಕ್ಕೊಂಡ್ಮೇಲೆ, ಅಂದರೆ ಇದು ಒಳಗಡೆ ಒಳಗಡೆ ಈ ಥರ ಕೆತ್ತಿ ತೆಗಿಬೇಕಾಗತ್ತೆ. ಇಲ್ಲ ಪೀಲರಲ್ಲಿ ತೆಗೆದ್ರೆ ಅದ್ರದ್ದು ಪೂರ್ತಿ ಮೇಲ್ಗಡೆದೆಲ್ಲ ಹೋಗ್ತದೆ. ಅದರಲ್ಲೆಲ್ಲ ಈ ಥರ ಸಿಪ್ಪೆ ತೆಗೆದ ಮೇಲೆ, ಸಾಮಾನ್ಯವಾಗಿ ಇದನ್ನು ಕೆಲವರು ತಿನ್ನೋದಿಲ್ಲ. ಸ್ನೇಕ್ ಗಾರ್ಡ್ ಅಂತ ಅಂದ್ಕೊಂಡು ಹಾವಿನ ಥರ ಉದ್ದ ಒಂಥರ ಇರ್ತದೆ, ಹಾವಿನ ಥರ ಅಂತ ಅಂದ್ಕೊಂಡು ಕೆಲವರೆಲ್ಲ ತಿನ್ನೋದಿಲ್ಲ. ನೋಡಿ ಏನಿಲ್ಲ ಇದರಲ್ಲಿ, ಒಳಗಡೆ ಎಷ್ಟು ಬೀಜ ಇರ್ತದೆ. ಕೆಲವೆಲ್ಲ ಇದು ಎಲ್ಲ ತಿರುಳು ದಪ್ಪ ಇರ್ತದೆ, ಇದು ಮಾತ್ರ ತುಂಬ ತೆಳು ಇದೆ. ಅದನ್ನೇ ನಾನು ಹೇಳಿದ್ದು, ಪೀಲ್ ಮಾಡಿದರೆ ಅದರಲ್ಲಿ ಎಂತ ಸಿಗೋದಿಲ್ಲ. ಮತ್ತು ಮೇಲ್ಗಡೆದು ಸಿಪ್ಪೆ ಹೋದರೆ ಸಾಕಲ್ವ. ನಾವು ಸದ್ಗುರುದು ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ್ವಿ. ಅಲ್ಲಿ ಇದ್ರದ್ದೊಂದು ಸಲಾಡ್ ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅದೆಲ್ಲ ಅವರಲ್ಲಿ ಮಾಡುವಂಥ ಯಾವುದೇ ತರಕಾರಿ ಆಗಿರ್ಬೋದು, ಯಾವುದೇ ಫುಡ್ ಆಗಿರ್ಬೋದು, ಅಥವಾ ಏನೇ ಇದ್ರೂ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇರ್ತದೆ, ಅದು ಎಷ್ಟು ಹೆಲ್ತಿಗೆ ನಮಗೆ ಮಹತ್ವ ಕೊಡುವಂಥದ್ದು ಅಂತ ಅಂದ್ಕೊಂಡು. ಸೊ ನಾನು ಅಲ್ಲಿಂದ ತುಂಬ ಪಾಠ ಕಲ್ತಿದ್ದೀನಿ. ನಾನು ಆ ವಿಷಯದ ಬಗ್ಗೆನೂ ಒಂದಿನ ವೀಡಿಯೋ ಮಾಡಿ ನಿಮಗೆಲ್ಲ ಹೇಳ್ತೀನಿ. ನಾನು ನಮಗೆ ಹೆಂಗಸರಿಗೆ ಪ್ರಮುಖವಾಗಿ ಒಂದು 50 ದಾಟಿದ ನಂತರ ನಮಗೆ ಕೆಲವೊಂದು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ನಮ್ಮಲ್ಲಿ ಆಗುವಂತಹ ಏರುಪೇರಿಗೆ ಕೆಲವೊಂದು ಆಹಾರದ ಪದ್ಧತಿ ಮತ್ತು ನಮ್ಮ ದಿನನಿತ್ಯದ ಜೀವನ ಶೈಲಿಯಲ್ಲಿ ಬದಲಾವಣೆ ಬೇಕೇ ಬೇಕು. ಯಾಕೆ ಗೊತ್ತಾ, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗಂತೂ ಹೆಂಗಸರಿಗೆ ತುಂಬ ಮಾನಸಿಕ ಕಿರಿಕಿರಿ ಇರ್ತದೆ, ಒತ್ತಡ ಇರ್ತದೆ. ಅದು ಎಲ್ಲರಿಗೂ ಅರ್ಥ ಆಗೋದಿಲ್ಲ ಹೇಳಿದರೆ. ಹಾಗಾಗಿ ನಾವೊಂದು ನಮ್ಮ ಪಾರ್ಟ್ ಆಫ್ ಲೈಫ್ ಅಂದರೆ ಒಂದು ನಮ್ಮ ಜೀವನದಲ್ಲಿ ಒಂದು ಯೋಗ ಅಥವಾ ಮೆಡಿಟೇಷನ್, ಧ್ಯಾನ ಯಾವುದನ್ನಾದರೂ ಒಂದು ಆಯ್ಕೆ ಮಾಡಿಕೊಳ್ಳೇಬೇಕು. ದಿನನಿತ್ಯ ನಮಗೆ ಕೆಲಸ ಇರ್ತದೆ, ಅಡುಗೆ ಇರ್ತದೆ, ತಿಂಡಿ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ. ಆದರೆ ನಮಗೆ ಅಂತ ನಾವು ಮೀಸಲಿಡೋದೇ ಇಲ್ಲ. ನೀವು ಯಾವತ್ತಾದರೂ ನೋಡಿದ್ದೀರಾ? ನಿಮಗೆ ಕಣ್ಣು ಮುಚ್ಚಿದಾಗ ನಿಮಗೆ ಬೇರೆಯವರನ್ನು ನೆನೆಸ್ಕೊಂಡ್ರೆ ಬೇರೆಯವರ ಆಕೃತಿ ಎಲ್ಲ ನಿಮಗೆ ಕಾಣಿಸ್ತದೆ. ಅದೇ ನಿಮ್ಮನ್ನು ನೀವು ನೋಡಿಕೊಳ್ಳಿ ನೋಡೋಣ, ನಿಮ್ಮನ್ನು ನಿಮ್ಮ ಮುಖ ಆಕಾರ ನಿಮ್ಮ ಕಣ್ಣ ಮುಂದೆ ಬರ್ತದಾ? ಇಲ್ಲಲ್ಲ. ಹಾಗಾಗಿ ನಮ್ಮನ್ನು ನಾವು ಯಾವತ್ತೂ ನೋಡಿಕೊಳ್ಳೋದಿಲ್ಲ. ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಜೀವನದ ಬಗ್ಗೆ ನಾವು ಕಾಳಜಿ ವಹಿಸ್ಕೊಳ್ಳೋದು ತುಂಬ ಅಪರೂಪ. ಅದು ಹೆಂಗಸರಂತೂ ಇಲ್ಲವೇ ಇಲ್ಲ. ಯಾಕಂದರೆ ಅವರು ದಿನನಿತ್ಯ ಅಡುಗೆ ಮಾಡೋದು, ಮಕ್ಕಳಿಗೆ ತಿನ್ನಿಸೋದು, ಕೊಡೋದು, ಇದರಲ್ಲೇ ಕಳೆದೋಗ್ತದೆ. ಅವರಿಗೆ ಒಂದು ಏಜ್ ಆದಮೇಲೆ ನಿಜವಾಗ್ಲೂ ಹೆಂಗಸರಿಗೆ ಮೆನೋಪಾಸ್ ಟೈಮಲ್ಲಿ ತುಂಬ ಕಿರಿಕಿರಿ ಅನುಭವಿಸ್ತಾರೆ. ಅಂಥವರಿಗೆ ನಾನು ಏನಂತಿರ್ತೀನಿ ಅಂತಂದರೆ, ಹೆಚ್ಚು ಹೆಚ್ಚು ಹಸಿರು ತರಕಾರಿ ತಿನ್ನಿ, ಜಾಸ್ತಿ ನೀರು ಕುಡೀರಿ, ಆದಷ್ಟು ನಾನ್ ವೆಜ್ ಕಡಿಮೆ ಮಾಡಿ, ಮತ್ತು ವ್ಯಾಯಾಮ ಬೇಕೇ ಬೇಕು. ನಾವು ಅಂತೀವಿ ಮನೆ ಕೆಲಸ ಎಲ್ಲ ಮಾಡ್ತೀವಲ್ವ, ನಮಗೆ ವ್ಯಾಯಾಮ ಯಾಕೆ ಬೇಕು ಅಂತ ಅಂದ್ಕೊಂಡು, ಇಲ್ಲ, ನಮಗೆ ಬೇಕೇ ಬೇಕು. ಒಂದು ಅರ್ಧ ಗಂಟೆನಾದರೂ ಒಂದು ವ್ಯಾಯಾಮ ಕಷ್ಟದೆಲ್ಲ ಆಗಲಿಲ್ಲ ಅಂದ್ರೂ ಸಿಂಪಲಾಗಿ ಮಾಡುವಂತಹ ಧ್ಯಾನ ಇರ್ಬೋದು ಅಥವಾ ಪ್ರಾಣಾಯಾಮ ಇರ್ಬೋದು, ಅದನ್ನೆಲ್ಲ ಮಾಡ್ಕೊಂಡು ಬಂದರೆ ನಮ್ಮ ಮಾನಸಿಕ ಮತ್ತು ಶಾರೀರಿಕದ ಸಮತೋಲನ ನಮ್ಮ ಹಿಡಿತದಲ್ಲಿರ್ತದೆ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಒಂದೊಂದು ಸಲ ಹಿಡಿತ ತಪ್ಪಿದರೆ ತುಂಬ ಏರುಪೇರಾಗುತ್ತೆ. ನಮಗೆ ಸಮಸ್ಯೆಗಳು ಬರೋದೇ ಹೆಂಗಸರಿಗೆ ಮೆನೋಪಾಸ್ ಟೈಮಲ್ಲಿ. ಹಾಗಾಗಿ ಕೆಲವೊಂದು ಆಹಾರದ ಪದ್ಧತಿಯಲ್ಲಿ ನಾವು ಬದಲಾವಣೆ ಮಾಡ್ಕೋಬೇಕು. ಹೆಚ್ಚು ಕಾಫಿ ಟೀ ಎಲ್ಲ ಕುಡಿಬಾರ್ದು, ಹೆಚ್ಚು ಹೆಚ್ಚು ತರಕಾರಿಗಳನ್ನು ತಿಂತಾ ಬರಬೇಕು. ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೊಂಡು ಇದನ್ನು ಒಂದು ಪಲ್ಯ ಥರ ಮಾಡಿಕೊಂಡ್ರೆ ರೈಸ್ ಐಟಮ್ ನಾವು ಕಡಿಮೆ ತಿನ್ಬೋದು. ಜಾಸ್ತಿ ರೈಸ್ ತಗೊಳ್ಳೋದಕ್ಕಿಂತ ಈ ಪಲ್ಯಗಳನ್ನೆಲ್ಲ ಜಾಸ್ತಿ ತಿಂತಾ ಬಂದರೆ ನಮಗೆ ಅದರಲ್ಲಿ ತುಂಬ ಫೈಬರ್ ಸಿಗೋದ್ರಿಂದ ಮಲಬದ್ಧತೆ ಆಗೋದಿಲ್ಲ. ಮತ್ತು ನಮಗೆ ಮೇಯ್ನಾಗಿ ಏನು ಗೊತ್ತಾ, ಮೋಷನ್ ಸರಿಯಾಗಿ ಮಲ ಆದ್ರೇ ನಮಗೆ ನಮ್ಮ ಶರೀರದ ಆರೋಗ್ಯದ ಸ್ಥಿತಿ ಕರೆಕ್ಟಾಗಿರೋದು. ನಮಗೆ ಮಲಬದ್ಧತೆ ಯಾವಾಗ ಆಯಿತು ನೋಡಿ, ಅಲ್ಲಿ ತಲೆನೋವು ಬರ್ತದೆ, ಮತ್ತು ಸುಸ್ತು, ಆಯಾಸ, ಯಾವ ಕೆಲಸದಲ್ಲೂ ಆಸಕ್ತಿ ಇರೋದಿಲ್ಲ. ಹಾಗಾಗಿ ಸೊಪ್ಪು ತರಕಾರಿಗಳು ಎಲ್ಲಿ ನಿಮಗೆ ಯಾವುದು ಕಡಿಮೆ ಸಿಗುತ್ತೋ ಅದನ್ನು ಹೆಚ್ಚು ಹೆಚ್ಚು ತಿಂತ ಬನ್ನಿ. ಮತ್ತು ಎಣ್ಣೆಯ ಅಂಶವನ್ನು ಕಡಿಮೆ ಮಾಡಬೇಕು. ನಾವು ಹೆಂಗಸರಂತೂ ಒಂದು 50 ದಾಟಿದ ಮೇಲೆ ಆಯಿಲ್ ಐಟಮ್ನ ಕಡಿಮೆ ಮಾಡಬೇಕು, ಫ್ರೈಡ್ ಐಟಮು ಅಂತ. ನಾನು ಅದೇ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ ಕೊಬ್ಬರಿ ಎಣ್ಣೆದು, ನೀವು ನನಗೆ ಅದರಲ್ಲಿ ತುಂಬ ಅನುಕೂಲ ಆಗಿದೆ. ನಾನು ಆ ಕೊಬ್ಬರಿ ಎಣ್ಣೆನ ಉಪಯೋಗಿಸಿದ ಮೇಲೆ ನನಗೆ ಸಾಧಾರಣ 2-3 ವರ್ಷ ಆಯಿತು ನಾವು ಉಪಯೋಗಿಸ್ತಾ ಇರೋದು. ಅಲ್ಲಿಂದ ನನಗೆ ಗ್ಯಾಸ್ಟ್ರಿಕ್ ಅನ್ನೋ ಸಮಸ್ಯೆ ಇಲ್ಲ. ಇಲ್ಲಾಂದರೆ ಏನು ತಿಂದರೂ ಗ್ಯಾಸ್ಟ್ರಿಕ್ಕು, ಏನು ತಿಂದರೂ ಹೊಟ್ಟೆ ಉಬ್ಬರ, ಏನು ತಿಂದರೂ ಒಂದು ಬಸ್ಸಲ್ಲಿ ಪ್ರಯಾಣ ಮಾಡುವಾಗಲೂ ವಾಮಿಟಿಂಗು, ಗ್ಯಾಸ್ಟ್ರಿಕ್ಕು, ಸುಸ್ತು, ಸಂಕಟ. ನನಗೆ ಅದು ಗೊತ್ತಾಗಿದೆ ಬದಲಾವಣೆ ಕೊಬ್ಬರಿ ಎಣ್ಣೆಯಿಂದ. ನಾನು ಇದು ಈ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು 9-10 ಎಸಳು, ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನಕಾಯಿ, ಗಾಂಧಾರಿ ಮೆಣಸಿನಕಾಯಿ ನಾನು ತಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿಮೆಣಸಿನಕಾಯಿನ ಹಾಕೋಬೋದು, ಅಥವಾ ಒಣ ಮೆಣಸಿನಕಾಯಿ ಪುಡಿನಾದರೂ ಹಾಕೋಬೋದು, ಅಥವಾ ಒಣ ಮೆಣಸಿನಕಾಯಿ ಜಜ್ಜಿ ಬೇಕಾದರೂ ತಗೋಬೋದು. ಹಾಗೆ ಸ್ವಲ್ಪ ಜೀರಿಗೆ. ಇದನ್ನು ಚಂದ ಮಾಡಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ನಾನು ಉಪಯೋಗಿಸ್ತಿರೋದು ಅಷ್ಟೇ, ಇದು ಕೊಬ್ಬರಿ ಎಣ್ಣೆ. ಎಣ್ಣೆ ಕಾದಿದೆ, ನಾನೀಗ ಸಾಸಿವೆ ಹಾಕೋತಾ ಇದ್ದೀನಿ ಇದಕ್ಕೆ. ಸಾಸಿವೆ ಸಿಡಿದ ನಂತರ ನಾನು ಈ ಜಜ್ಜಿ ಇಟ್ಕೊಂಡಿದ್ದೀನಲ್ವ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ, ಜೀರಿಗೆ, ಇದನ್ನು ಹಾಕೋತಾ ಇದ್ದೀನಿ. ಚಂದ ಫ್ರೈ ಮಾಡ್ಕೋಬೇಕು. ಈಗ ಕರಿಬೇವು ಹಾಕಿದರೆ ಒಳ್ಳೆ ಅದು ಘಮನೆ ಬೇರೆ ಇರ್ತದೆ. ಸೊ ಇದನ್ನೆಲ್ಲ ಚಂದ ಫ್ರೈ ಮಾಡ್ಕೋಬೇಕು. ಇದೀಗ ನೋಡಿ ಕೆಂಪುಗೆ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸೇರಿಸ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕೋಬೇಕು. ಹಾಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ತಾ ಇದ್ದಾಗೇ ಇನ್ನೂ ಸ್ವಲ್ಪ ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಅರಿಶಿನ ಮತ್ತು ಉಪ್ಪು ಎಲ್ಲ ಇದರಲ್ಲಿ ಬೇಯ್ತಾ ನೀರು ಬಿಟ್ಕೊಂಡು ಸ್ವಲ್ಪ ಡ್ರೈ ಆಗಲಿ, ಹಾಗೆ ಮುಚ್ಚಿಟ್ಬಿಡೋಣ. ಇನ್ನು ಸ್ವಲ್ಪ ತಗೋ, ಸ್ವಲ್ಪ ನೀರು ಹಾಕ್ಕೊಂಬಿಡೋಣ, ಸಾಕು, ಬೇಯ್ಕೊಳ್ಳುತ್ತೆ. ನೀರು ಹಾಕಿ ಕುದೀತಾ ಇದ್ದಾಗೇ ನಾನು ಕಾಯಿ ತುರಿ ಎಲ್ಲ ಒಟ್ಟಿಗೆ ಹಾಕ್ತೀನಿ. ಅದು ಕಾಯಿ ತುರಿ ಎಲ್ಲ ಜೊತೆಗೆ ಬೆಂದಾಗ ಕಾಯಿದು ರಸ ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ, ಆವಾಗ ಟೇಸ್ಟ್ ಇರುತ್ತೆ. ನೀವು ಕೊನೆಯಲ್ಲಿ ಹಾಕೋ ಬದಲು ಬೇಯುವಾಗಲೇ ಹಾಕಿ ತುಂಬ ರುಚಿ ಇರ್ತದೆ. ಈಗ ಪಲ್ಯ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಮತ್ತು ಆ ಜೀರಿಗೆ, ಬೆಳ್ಳುಳ್ಳಿ, ಆ ಮೆಣಸಿನಕಾಯಿದು ಫ್ಲೇವರ್ ಚೆನ್ನಾಗಿ ಬರ್ತಾಯಿದೆ. ಒಂದು ಕಾಲು ಚಮಚದಷ್ಟು ಪೆಪ್ಪರ್ ಪುಡಿ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಬೇಡ, ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ಒಂಚೂರು ನಿಂಬೆಹಣ್ಣು ಹಾಕೋಬೋದು. ನಿಂಬೆಹಣ್ಣು ಇಲ್ಲ ನಿಮಗೆ ಅಂತಂದರೆ ನೀವು ಟೊಮೆಟೊ ಬೇಕಾದರೂ ಹಾಕೋಬೋದು. ಟೊಮೆಟೊ ಹಾಕಿದರೆ ಆ ಫ್ಲೇವರ್ ಬೇರೆ ಥರ ಬರ್ತದೆ. ಸೊ ಈಗ ಪಲ್ಯ ರೆಡಿಯಾಗಿದೆ. ಇದನ್ನು ಹೀಗೆ ತಿನ್ಬೋದು, ಅಥವಾ ಅನ್ನದ ಜೊತೆ ಒಂದು ತಿಳಿಸಾರಿದ್ದರೆ ಈ ಪಲ್ಯ ತುಂಬ ಚೆನ್ನಾಗಿರ್ತದೆ. ಒಂದು ಫಸ್ಟ್ ಕ್ಲಾಸ್ ಪಲ್ಯ ನೋಡಿ ರೆಡಿಯಾಗಿದೆ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.